ಮೈಸೂರಿಗೆ ಹೋಗೋದಕ್ಕೆ darshanಗೆ ಮತ್ತೆ ಅವಕಾಶ ಸಿಕ್ಕಿದೆ. ಮತ್ತೆ 5 ದಿನ ಕಾಲಾವಕಾಶವನ್ನ ನೀಡಿದೆ ಹೈಕೋರ್ಟ್. ಪುನಃ ಮೈಸೂರಿಗೆ ಹೋಗೋದಕ್ಕೆ ಅನುಮತಿಯನ್ನ ಕೊಟ್ಟಿದೆ ಕೋರ್ಟ್. ಅನುಮತಿಯನ್ನ ಕೋರಿ ಅರ್ಜಿಯನ್ನ ಸಲ್ಲಿಸಿದ್ರು darshan ಪರ ವಕೀಲರು. ಸೊ ಅದಕ್ಕೆ ಈಗ ಓಕೆ ಅಂದಿದೆ. ಈ ಹಿಂದೆ ಕೂಡ 15 ದಿನ ಕಾಲಾವಕಾಶವನ್ನ ಕೊಟ್ಟಿತ್ತು ಪಡೆದಂತಹ darshan ಈಗ ಮತ್ತೆ ಜನವರಿ 12ರಿಂದ 5 ದಿನ ಹೋಗೋದಕ್ಕೆ ಅರ್ಜಿಯನ್ನ ಸಲ್ಲಿಸಿದ್ರು. ಅದಕ್ಕೆ ಕೋರ್ಟ್ ಅಸ್ತು ಅಂದಿದೆ. darshanಗೆ ಮೈಸೂರಿಗೆ ಹೋಗೋದಕ್ಕೆ 5 ದಿನಗಳ ಕಾಲ ಅವಕಾಶ ಕೊಟ್ಟಿದೆ. ಜನವರಿ 12ರಿಂದ 5 ದಿನ ಮೈಸೂರಿಗೆ ಹೋಗ್ತಾರೆ darshan. ಈ ಹಿಂದೆ ಕೂಡ ಮೈಸೂರಲ್ಲಿ ತಂಗಿದ್ರು, ರಿಲ್ಯಾಕ್ಸ್ ಮೂಡಲ್ಲಿ ಇದ್ರು. ಈಗ CCH 57ನೇ ನ್ಯಾಯಾಲಯದಿಂದ ಆದೇಶವನ್ನ ಹೊರಡಿಸಲಾಗಿದೆ. 5 ದಿನಗಳ ಕಾಲ ಅವಕಾಶವನ್ನ ಪಡೆದುಕೊಂಡಿದ್ದಾರೆ. ಮತ್ತಷ್ಟು ಅಲ್ಲೇ ಮೈಸೂರಲ್ಲೇ ಕೂಡ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಳುವಂತಹ ಸಾಧ್ಯತೆ ಇತ್ತು. ಅಲ್ಲಿರುವಂತಹ ಆಸ್ಪತ್ರೆಗೂ ಕೂಡ ಭೇಟಿಯನ್ನ ಕೊಟ್ಟಿದ್ರು ಆ ಸಂದರ್ಭದಲ್ಲಿ. ಜೊತೆಗೆ ಕುಟುಂಬದೊಂದಿಗೆ ಒಂದಷ್ಟು ಕಾಲವನ್ನ ಕಳೆದಿದ್ರು ಫಾರ್ಮ್ ಹೌಸ್ನಲ್ಲಿ. ಅಲ್ಲಿರುವಂತಹ ಪ್ರಾಣಿ ಪಕ್ಷಿಗಳನ್ನ ಅವರು ಅಲ್ಲಿ ನೋಡ್ಕೊಳ್ತಾ ಇದ್ದಾರೆ. ತುಂಬಾ ದಿನಗಳ ಆದ್ಮೇಲೆ, ಅಂದ್ರೆ ತಿಂಗಳುಗಳ ಆದ್ಮೇಲೆ ಇದರಿಂದ ಹೊರಗಡೆ ಬಂದ ನಂತರ ಅಲ್ಲಿ ಮೈಸೂರಿಗೆ ಭೇಟಿ ಕೊಟ್ಟು ಅಲ್ಲೊಂದಷ್ಟು ಕೆಲಸ ಕಾರ್ಯಗಳನ್ನ ಮುಗಿಸ್ಕೊಂಡಿದ್ರು. ಈಗ ಮತ್ತೆ 5 ದಿನಗಳ ಕಾಲ ಪರ್ಮಿಷನ್ ಅನ್ನ ತೆಗೆದುಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಕೋರ್ಟ್ ಕೂಡ ಅಸ್ತು ಅಂತ ಹೇಳಿದೆ. ಹಾಗಾಗಿ ಮೈಸೂರಿಗೆ ತೆರಳ್ತಾ ಇದ್ದಾರೆ. ಬಟ್ ರೀಸನ್ ಏನು ಅನ್ನುವಂಥದ್ದು ಮತ್ತಷ್ಟು ಕುತೂಹಲಕ್ಕೆ ಕೂಡ ಕಾರಣ ಆಗ್ತಾ ಇದೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ಈಗ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಾಗರಾಜ್, ಈ ಹಿಂದೆ ಕೂಡ ಮೈಸೂರಲ್ಲಿ ಹೋಗಿ ತಂಗಿದ್ರು, ಮತ್ತೆ 5 ದಿನಗಳ ಕಾಲ ಕಾಲಾವಕಾಶವನ್ನ ತೆಗೆದುಕೊಂಡಿದ್ದಾರೆ. ಬಟ್ what reason ಅಂತ?
ಮನಸ, ಏನು ಈ ಹಿಂದೆ 15 ದಿನಗಳ ಕಾಲ ಮೈಸೂರಿಗೆ ಹೋಗಕ್ಕೆ ತಾಯಿ ಮತ್ತೆ ಫಾರ್ಮ್ ಹೌಸ್ ನಲ್ಲಿ ಇರಬೇಕು ಅನ್ನೋ ಒಂದು ಕಾರಣವನ್ನ ಕೊಟ್ಟು 15 ದಿನಗಳ ಕಾಲ ಅನುಮತಿಯನ್ನು ಪಡೆದುಕೊಂಡಿದ್ರು ನಟ darshan. ಈಗ ಜನವರಿ 12ರಿಂದ 5 ದಿನಗಳ ಕಾಲ ಮೈಸೂರಿಗೆ ಹೋಗಕ್ಕೆ ಅನುಮತಿಯನ್ನ ಕೋರಿ CCH 57ನೇ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ರು. ಅದರಲ್ಲಿ ಅವರು ಪ್ರಮುಖವಾಗಿ ಏನು, ತಾನು ಡಾಕ್ಟರ್ ಬಳಿ ಎರಡನೇ ಒಪಿನಿಯನ್ ತೆಗೆದುಕೊಳ್ತಾ ಇದ್ದೀನಿ, ಅಲ್ಲಿ ಮತ್ತೊಮ್ಮೆ ಹೋಗಿ ಚಿಕಿತ್ಸೆಗೆ ಹಾಜರಾಗಬೇಕು, ಅಲ್ಲದೆ ಫಾರ್ಮ್ ಹೌಸ್ ನಲ್ಲಿ ಕಾಲವನ್ನ ಕಳಿಬೇಕು, ನನಗೆ ಮನಃಶಾಂತಿ ಬೇಕಾಗಿದೆ, ಈ ರೀತಿಯ ವಿಚಾರಗಳನ್ನ ಕೋರ್ಟ್ನ ಮುಂದೆ ಇಟ್ಟಿದ್ದು. ಕೋರ್ಟ್ ಕೂಡ 5 ದಿನಗಳ ಮೈಸೂರಿಗೆ ಹೋಗೋದಕ್ಕೆ ಕಾಲಾವಕಾಶವನ್ನು ಕೊಟ್ಟು ಒಂದು ಆದೇಶವನ್ನ ಮಾಡಿರ್ತಕ್ಕಂಥದ್ದು Manasa.
Okay, thank you Nagaraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಓಕೆ, ದೃಶ್ಯಗಳಲ್ಲಿ ಗಮನಿಸ್ತಾ ಇದೀವಿ ನಾವು. ಮತ್ತೆ 5 ದಿನಗಳ ಕಾಲ ಕಾಲಾವಕಾಶವನ್ನ ಹೈಕೋರ್ಟ್ ಕೊಟ್ಟಿದೆ. ಈ ಹಿಂದೆ ಕೂಡ ಮೈಸೂರಲ್ಲಿ ಹೋಗಿ ತಂಗಿದ್ರು, ಫ್ಯಾಮಿಲಿ ಜೊತೆ ಟೈಮನ್ನ ಸ್ಪೆಂಡ್ ಮಾಡಿದ್ರು, ಅಲ್ಲಿರುವಂತಹ ಪ್ರಾಣಿಗಳನ್ನ ಸಾಕಿದ್ದಾರೆ, ಅದೆಲ್ಲ ಕೂಡ ನೋಡ್ಕೊಂಡು ಬಂದಿದ್ರು. ಮತ್ತೆ ಇವಾಗ 5 ದಿನಗಳ ಕಾಲ ಪರ್ಮಿಷನ್ ಅನ್ನ ತೆಗೆದುಕೊಂಡಿದ್ದಾರೆ.
ಮೈಸೂರಿಗೆ ಹೋಗೋದಕ್ಕೆ darshanಗೆ ಮತ್ತೆ ಅವಕಾಶ ಸಿಕ್ಕಿದೆ. ಮತ್ತೆ 5 ದಿನ ಕಾಲಾವಕಾಶವನ್ನ ನೀಡಿದೆ ಹೈಕೋರ್ಟ್. ಪುನಃ ಮೈಸೂರಿಗೆ ಹೋಗೋದಕ್ಕೆ ಅನುಮತಿಯನ್ನ ಕೊಟ್ಟಿದೆ ಕೋರ್ಟ್. ಅನುಮತಿಯನ್ನ ಕೋರಿ ಅರ್ಜಿಯನ್ನ ಸಲ್ಲಿಸಿದ್ರು darshan ಪರ ವಕೀಲರು. ಸೊ ಅದಕ್ಕೆ ಈಗ ಓಕೆ ಅಂದಿದೆ. ಈ ಹಿಂದೆ ಕೂಡ 15 ದಿನ ಕಾಲಾವಕಾಶವನ್ನ ಕೊಟ್ಟಿತ್ತು ಪಡೆದಂತಹ darshan ಈಗ ಮತ್ತೆ ಜನವರಿ 12ರಿಂದ 5 ದಿನ ಹೋಗೋದಕ್ಕೆ ಅರ್ಜಿಯನ್ನ ಸಲ್ಲಿಸಿದ್ರು. ಅದಕ್ಕೆ ಕೋರ್ಟ್ ಅಸ್ತು ಅಂದಿದೆ. darshanಗೆ ಮೈಸೂರಿಗೆ ಹೋಗೋದಕ್ಕೆ 5 ದಿನಗಳ ಕಾಲ ಅವಕಾಶ ಕೊಟ್ಟಿದೆ. ಜನವರಿ 12ರಿಂದ 5 ದಿನ ಮೈಸೂರಿಗೆ ಹೋಗ್ತಾರೆ darshan. ಈ ಹಿಂದೆ ಕೂಡ ಮೈಸೂರಲ್ಲಿ ತಂಗಿದ್ರು, ರಿಲ್ಯಾಕ್ಸ್ ಮೂಡಲ್ಲಿ ಇದ್ರು. ಈಗ CCH 57ನೇ ನ್ಯಾಯಾಲಯದಿಂದ ಆದೇಶವನ್ನ ಹೊರಡಿಸಲಾಗಿದೆ. 5 ದಿನಗಳ ಕಾಲ ಅವಕಾಶವನ್ನ ಪಡೆದುಕೊಂಡಿದ್ದಾರೆ. ಮತ್ತಷ್ಟು ಅಲ್ಲೇ ಮೈಸೂರಲ್ಲೇ ಕೂಡ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಳುವಂತಹ ಸಾಧ್ಯತೆ ಇತ್ತು. ಅಲ್ಲಿರುವಂತಹ ಆಸ್ಪತ್ರೆಗೂ ಕೂಡ ಭೇಟಿಯನ್ನ ಕೊಟ್ಟಿದ್ರು ಆ ಸಂದರ್ಭದಲ್ಲಿ. ಜೊತೆಗೆ ಕುಟುಂಬದೊಂದಿಗೆ ಒಂದಷ್ಟು ಕಾಲವನ್ನ ಕಳೆದಿದ್ರು ಫಾರ್ಮ್ ಹೌಸ್ನಲ್ಲಿ. ಅಲ್ಲಿರುವಂತಹ ಪ್ರಾಣಿ ಪಕ್ಷಿಗಳನ್ನ ಅವರು ಅಲ್ಲಿ ನೋಡ್ಕೊಳ್ತಾ ಇದ್ದಾರೆ. ತುಂಬಾ ದಿನಗಳ ಆದ್ಮೇಲೆ, ಅಂದ್ರೆ ತಿಂಗಳುಗಳ ಆದ್ಮೇಲೆ ಇದರಿಂದ ಹೊರಗಡೆ ಬಂದ ನಂತರ ಅಲ್ಲಿ ಮೈಸೂರಿಗೆ ಭೇಟಿ ಕೊಟ್ಟು ಅಲ್ಲೊಂದಷ್ಟು ಕೆಲಸ ಕಾರ್ಯಗಳನ್ನ ಮುಗಿಸ್ಕೊಂಡಿದ್ರು. ಈಗ ಮತ್ತೆ 5 ದಿನಗಳ ಕಾಲ ಪರ್ಮಿಷನ್ ಅನ್ನ ತೆಗೆದುಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಕೋರ್ಟ್ ಕೂಡ ಅಸ್ತು ಅಂತ ಹೇಳಿದೆ. ಹಾಗಾಗಿ ಮೈಸೂರಿಗೆ ತೆರಳ್ತಾ ಇದ್ದಾರೆ. ಬಟ್ ರೀಸನ್ ಏನು ಅನ್ನುವಂಥದ್ದು ಮತ್ತಷ್ಟು ಕುತೂಹಲಕ್ಕೆ ಕೂಡ ಕಾರಣ ಆಗ್ತಾ ಇದೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ಈಗ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಾಗರಾಜ್, ಈ ಹಿಂದೆ ಕೂಡ ಮೈಸೂರಲ್ಲಿ ಹೋಗಿ ತಂಗಿದ್ರು, ಮತ್ತೆ 5 ದಿನಗಳ ಕಾಲ ಕಾಲಾವಕಾಶವನ್ನ ತೆಗೆದುಕೊಂಡಿದ್ದಾರೆ. ಬಟ್ what reason ಅಂತ?
ಮನಸ, ಏನು ಈ ಹಿಂದೆ 15 ದಿನಗಳ ಕಾಲ ಮೈಸೂರಿಗೆ ಹೋಗಕ್ಕೆ ತಾಯಿ ಮತ್ತೆ ಫಾರ್ಮ್ ಹೌಸ್ ನಲ್ಲಿ ಇರಬೇಕು ಅನ್ನೋ ಒಂದು ಕಾರಣವನ್ನ ಕೊಟ್ಟು 15 ದಿನಗಳ ಕಾಲ ಅನುಮತಿಯನ್ನು ಪಡೆದುಕೊಂಡಿದ್ರು ನಟ darshan. ಈಗ ಜನವರಿ 12ರಿಂದ 5 ದಿನಗಳ ಕಾಲ ಮೈಸೂರಿಗೆ ಹೋಗಕ್ಕೆ ಅನುಮತಿಯನ್ನು ಕೋರಿ CCH 57ನೇ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ರು. ಅದರಲ್ಲಿ ಅವರು ಪ್ರಮುಖವಾಗಿ ಏನು, ತಾನು ಡಾಕ್ಟರ್ ಬಳಿ ಎರಡನೇ ಒಪಿನಿಯನ್ ತೆಗೆದುಕೊಳ್ತಾ ಇದ್ದೀನಿ, ಅಲ್ಲಿ ಮತ್ತೊಮ್ಮೆ ಹೋಗಿ ಚಿಕಿತ್ಸೆಗೆ ಹಾಜರಾಗಬೇಕು, ಅಲ್ಲದೆ ಫಾರ್ಮ್ ಹೌಸ್ ನಲ್ಲಿ ಕಾಲವನ್ನು ಕಳಿಬೇಕು, ನನಗೆ ಮನಃಶಾಂತಿ ಬೇಕಾಗಿದೆ, ಈ ರೀತಿಯ ವಿಚಾರಗಳನ್ನ ಕೋರ್ಟ್ನ ಮುಂದೆ ಇಟ್ಟಿದ್ದು. ಕೋರ್ಟ್ ಕೂಡ 5 ದಿನಗಳ ಮೈಸೂರಿಗೆ ಹೋಗೋದಕ್ಕೆ ಕಾಲಾವಕಾಶವನ್ನು ಕೊಟ್ಟು ಒಂದು ಆದೇಶವನ್ನ ಮಾಡಿರ್ತಕ್ಕಂಥದ್ದು Manasa.
Okay, thank you Nagaraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಓಕೆ, ದೃಶ್ಯಗಳಲ್ಲಿ ಗಮನಿಸ್ತಾ ಇದೀವಿ ನಾವು. ಮತ್ತೆ 5 ದಿನಗಳ ಕಾಲ ಕಾಲಾವಕಾಶವನ್ನ ಹೈಕೋರ್ಟ್ ಕೊಟ್ಟಿದೆ. ಈ ಹಿಂದೆ ಕೂಡ ಮೈಸೂರಲ್ಲಿ ಹೋಗಿ ತಂಗಿದ್ರು, ಫ್ಯಾಮಿಲಿ ಜೊತೆ ಟೈಮನ್ನ ಸ್ಪೆಂಡ್ ಮಾಡಿದ್ರು, ಅಲ್ಲಿರುವಂತಹ ಪ್ರಾಣಿಗಳನ್ನ ಸಾಕಿದ್ದಾರೆ, ಅದೆಲ್ಲ ಕೂಡ ನೋಡ್ಕೊಂಡು ಬಂದಿದ್ರು. ಮತ್ತೆ ಇವಾಗ 5 ದಿನಗಳ ಕಾಲ ಪರ್ಮಿಷನ್ ಅನ್ನ ತೆಗೆದುಕೊಂಡಿದ್ದಾರೆ.
ಮೈಸೂರಿಗೆ ಹೋಗೋದಕ್ಕೆ darshanಗೆ ಮತ್ತೆ ಅವಕಾಶ ಸಿಕ್ಕಿದೆ. ಮತ್ತೆ 5 ದಿನ ಕಾಲಾವಕಾಶವನ್ನ ನೀಡಿದೆ ಹೈಕೋರ್ಟ್. ಪುನಃ ಮೈಸೂರಿಗೆ ಹೋಗೋದಕ್ಕೆ ಅನುಮತಿಯನ್ನ ಕೊಟ್ಟಿದೆ ಕೋರ್ಟ್. ಅನುಮತಿಯನ್ನ ಕೋರಿ ಅರ್ಜಿಯನ್ನ ಸಲ್ಲಿಸಿದ್ರು darshan ಪರ ವಕೀಲರು. ಸೊ ಅದಕ್ಕೆ ಈಗ ಓಕೆ ಅಂದಿದೆ. ಈ ಹಿಂದೆ ಕೂಡ 15 ದಿನ ಕಾಲಾವಕಾಶವನ್ನ ಕೊಟ್ಟಿತ್ತು ಪಡೆದಂತಹ darshan ಈಗ ಮತ್ತೆ ಜನವರಿ 12ರಿಂದ 5 ದಿನ ಹೋಗೋದಕ್ಕೆ ಅರ್ಜಿಯನ್ನ ಸಲ್ಲಿಸಿದ್ರು. ಅದಕ್ಕೆ ಕೋರ್ಟ್ ಅಸ್ತು ಅಂದಿದೆ. darshanಗೆ ಮೈಸೂರಿಗೆ ಹೋಗೋದಕ್ಕೆ 5 ದಿನಗಳ ಕಾಲ ಅವಕಾಶ ಕೊಟ್ಟಿದೆ. ಜನವರಿ 12ರಿಂದ 5 ದಿನ ಮೈಸೂರಿಗೆ ಹೋಗ್ತಾರೆ darshan. ಈ ಹಿಂದೆ ಕೂಡ ಮೈಸೂರಲ್ಲಿ ತಂಗಿದ್ರು, ರಿಲ್ಯಾಕ್ಸ್ ಮೂಡಲ್ಲಿ ಇದ್ರು. ಈಗ CCH 57ನೇ ನ್ಯಾಯಾಲಯದಿಂದ ಆದೇಶವನ್ನ ಹೊರಡಿಸಲಾಗಿದೆ. 5 ದಿನಗಳ ಕಾಲ ಅವಕಾಶವನ್ನ ಪಡೆದುಕೊಂಡಿದ್ದಾರೆ. ಮತ್ತಷ್ಟು ಅಲ್ಲೇ ಮೈಸೂರಲ್ಲೇ ಕೂಡ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಳುವಂತಹ ಸಾಧ್ಯತೆ ಇತ್ತು. ಅಲ್ಲಿರುವಂತಹ ಆಸ್ಪತ್ರೆಗೂ ಕೂಡ ಭೇಟಿಯನ್ನ ಕೊಟ್ಟಿದ್ರು ಆ ಸಂದರ್ಭದಲ್ಲಿ. ಜೊತೆಗೆ ಕುಟುಂಬದೊಂದಿಗೆ ಒಂದಷ್ಟು ಕಾಲವನ್ನ ಕಳೆದಿದ್ರು ಫಾರ್ಮ್ ಹೌಸ್ನಲ್ಲಿ. ಅಲ್ಲಿರುವಂತಹ ಪ್ರಾಣಿ ಪಕ್ಷಿಗಳನ್ನ ಅವರು ಅಲ್ಲಿ ನೋಡ್ಕೊಳ್ತಾ ಇದ್ದಾರೆ. ತುಂಬಾ ದಿನಗಳ ಆದ್ಮೇಲೆ, ಅಂದ್ರೆ ತಿಂಗಳುಗಳ ಆದ್ಮೇಲೆ ಇದರಿಂದ ಹೊರಗಡೆ ಬಂದ ನಂತರ ಅಲ್ಲಿ ಮೈಸೂರಿಗೆ ಭೇಟಿ ಕೊಟ್ಟು ಅಲ್ಲೊಂದಷ್ಟು ಕೆಲಸ ಕಾರ್ಯಗಳನ್ನ ಮುಗಿಸ್ಕೊಂಡಿದ್ರು. ಈಗ ಮತ್ತೆ 5 ದಿನಗಳ ಕಾಲ ಪರ್ಮಿಷನ್ ಅನ್ನ ತೆಗೆದುಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಕೋರ್ಟ್ ಕೂಡ ಅಸ್ತು ಅಂತ ಹೇಳಿದೆ. ಹಾಗಾಗಿ ಮೈಸೂರಿಗೆ ತೆರಳ್ತಾ ಇದ್ದಾರೆ. ಬಟ್ ರೀಸನ್ ಏನು ಅನ್ನುವಂಥದ್ದು ಮತ್ತಷ್ಟು ಕುತೂಹಲಕ್ಕೆ ಕೂಡ ಕಾರಣ ಆಗ್ತಾ ಇದೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ಈಗ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಾಗರಾಜ್, ಈ ಹಿಂದೆ ಕೂಡ ಮೈಸೂರಲ್ಲಿ ಹೋಗಿ ತಂಗಿದ್ರು, ಮತ್ತೆ 5 ದಿನಗಳ ಕಾಲ ಕಾಲಾವಕಾಶವನ್ನ ತೆಗೆದುಕೊಂಡಿದ್ದಾರೆ. ಬಟ್ what reason ಅಂತ?
ಮನಸ, ಏನು ಈ ಹಿಂದೆ 15 ದಿನಗಳ ಕಾಲ ಮೈಸೂರಿಗೆ ಹೋಗೋಕ್ಕೆ ತಾಯಿ ಮತ್ತೆ ಫಾರ್ಮ್ ಹೌಸ್ನಲ್ಲಿ ಇರಬೇಕು ಅನ್ನೋ ಒಂದು ಕಾರಣವನ್ನ ಕೊಟ್ಟು 15 ದಿನಗಳ ಕಾಲ ಅನುಮತಿಯನ್ನು ಪಡೆದುಕೊಂಡಿದ್ರು ನಟ darshan. ಈಗ ಜನವರಿ 12ರಿಂದ 5 ದಿನಗಳ ಕಾಲ ಮೈಸೂರಿಗೆ ಹೋಗೋಕ್ಕೆ ಅನುಮತಿಯನ್ನು ಕೋರಿ CCH 57ನೇ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ರು. ಅದರಲ್ಲಿ ಅವರು ಪ್ರಮುಖವಾಗಿ ಏನು, ತಾನು ಡಾಕ್ಟರ್ ಬಳಿ ಎರಡನೇ ಒಪಿನಿಯನ್ ತೆಗೆದುಕೊಳ್ತಾ ಇದ್ದೀನಿ, ಅಲ್ಲಿ ಮತ್ತೊಮ್ಮೆ ಹೋಗಿ ಚಿಕಿತ್ಸೆಗೆ ಹಾಜರಾಗಬೇಕು, ಅಲ್ಲದೆ ಫಾರ್ಮ್ ಹೌಸ್ನಲ್ಲಿ ಕಾಲವನ್ನು ಕಳಿಬೇಕು, ನನಗೆ ಮನಃಶಾಂತಿ ಬೇಕಾಗಿದೆ, ಈ ರೀತಿಯ ವಿಚಾರಗಳನ್ನ ಕೋರ್ಟ್ನ ಮುಂದೆ ಇಟ್ಟಿದ್ದು. ಕೋರ್ಟ್ ಕೂಡ 5 ದಿನಗಳ ಮೈಸೂರಿಗೆ ಹೋಗೋದಕ್ಕೆ ಕಾಲಾವಕಾಶವನ್ನು ಕೊಟ್ಟು ಒಂದು ಆದೇಶವನ್ನ ಮಾಡಿರ್ತಕ್ಕಂಥದ್ದು Manasa.
Okay, thank you Nagaraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಓಕೆ, ದೃಶ್ಯಗಳಲ್ಲಿ ಗಮನಿಸ್ತಾ ಇದೀವಿ ನಾವು. ಮತ್ತೆ 5 ದಿನಗಳ ಕಾಲ ಕಾಲಾವಕಾಶವನ್ನ ಹೈಕೋರ್ಟ್ ಕೊಟ್ಟಿದೆ. ಈ ಹಿಂದೆ ಕೂಡ ಮೈಸೂರಲ್ಲಿ ಹೋಗಿ ತಂಗಿದ್ರು, ಫ್ಯಾಮಿಲಿ ಜೊತೆ ಟೈಮನ್ನ ಸ್ಪೆಂಡ್ ಮಾಡಿದ್ರು, ಅಲ್ಲಿರುವಂತಹ ಪ್ರಾಣಿಗಳನ್ನ ಸಾಕಿದ್ದಾರೆ, ಅದೆಲ್ಲ ಕೂಡ ನೋಡ್ಕೊಂಡು ಬಂದಿದ್ರು. ಮತ್ತೆ ಇವಾಗ 5 ದಿನಗಳ ಕಾಲ ಪರ್ಮಿಷನ್ ಅನ್ನ ತೆಗೆದುಕೊಂಡಿದ್ದಾರೆ.